ಸಚಿವರಾದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಸತೀಶ್ ಅವರು ಬಂದಿದ್ದಾರೆ. ನಮ್ಮ CM political secretary ಆದಂಥ ನಸೀರ್ ಅಹಮದ್ ಸಾಹೇಬರು, ಮಾನ್ಯವರು ಶಿವಾನಂದ ಪಾಟೀಲ್ ಅವರು ಬರ್ತಾರೆ. ಎಲ್ಲ ಅವ್ರ ಚಾರ್ಜ್ ಟೇಕಿಂಗ್ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಆಶೀರ್ವಾದ ಮಾಡೋಕ್ಕೆ ಆಜಂಪೀರ್ ಖಾದ್ರಿಗೋಸ್ಕರ ಬಂದಿರೋದು. ಇವತ್ತು ಚಾರ್ಜ್ ತಗೊಂಡಾರೆ ಆಜಂಪೀರ್ ಖಾದ್ರಿ.
ಸರ್, ಡಿಸೆಂಬರ್ 5ನೇ ತಾರೀಕು ಹಾಸನದಲ್ಲಿ ಅಹಿಂದ ಸಮಾವೇಶ ಆಗ್ತಾ ಇದೆ. ಇದರ ವಿರುದ್ಧ ಅನಾಮಧೇಯ ಪತ್ರ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರೆದಿದ್ದಾರೆ.
ಏನು ಇಲ್ಲ, ನನ್ನ ಬಗ್ಗೆ ಗೊತ್ತಿಲ್ಲ.
ವ್ಯಕ್ತಿಗೋಸ್ಕರ ಸಮಾವೇಶ ಮಾಡ್ತಾ ಇದ್ದಾರೆ, ಪಕ್ಷಕ್ಕೋಸ್ಕರ ಅಲ್ಲ.
ನಾನು ಈ ಮಾಧ್ಯಮದಿಂದ ಕೇಳ್ತಾ ಇರೋದು, ನನ್ನ ಬಗ್ಗೆ ಗೊತ್ತಿಲ್ಲ. ಇನ್ನು 5ನೇ ತಾರೀಕು ಕಾರ್ಯಕ್ರಮ ಇನ್ನೂ ಕನ್ಫರ್ಮ್ ಆಗಲಿಲ್ಲ.
ಸರಿ,
ಮಾಡ್ಬೇಕಂತ ಇದ್ರೆ 5ನೇ ಕಾರ್ಯಕ್ರಮ ಅಂತಾರೆ, ಬೇರೆ ಇದು ಅವ್ರ ಕಾರ್ಯಕ್ರಮ ಮಾಡ್ಬೇಕಂತ ಇರೋದು.
ಕಾರ್ಯಕ್ರಮ ನೀವು
ಇನ್ನ ಕಾರ್ಯಕ್ರಮ ಬಗ್ಗೆ ನಂಗೆ ಗೊತ್ತಿಲ್ಲ. ನನಗೆ ಕಾರ್ಯಕ್ರಮ ಬಂದು ನನಗೆ ಗೊತ್ತಿಲ್ಲ,
ನಿಮ್ ಗಮನಕ್ಕೆ ಬಂದಿಲ್ಲ ಸರ್ ಇನ್ನು?
ಇಲ್ಲ ಗೊತ್ತಿಲ್ಲ.
ಸರ್, ಈಗ
ಇಲ್ಲ ಸರ್,
ಸಚಿವರ ಬದಲಾವಣೆ, ಸಂಪುಟ ಪುನರ್ರಚನೆ ಮಾತು ಕೇಳಿ ಬರ್ತಾ ಇದೆ ಸರ್.
ಈಗ ಇನ್ನ ನಮಗೆ ಮಾಹಿತಿ ಇಲ್ಲ. ಅದು ಮಾಡಬೇಕಾದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮಾಡಬೇಕಾದ್ರೆ ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿರೋದು. ಆ ಮಟ್ಟಿಗೆ ಚರ್ಚೆ ಆದಾಗ ನನಗೆಲ್ಲೂ ಕಾಣಿಸ್ತಾ ಇಲ್ಲ. ಆ ಥರ ಯಾವುದೂ ಚರ್ಚೆ ಆಗಲಿಲ್ಲ.
ಸಚಿವರ ಪರ್ಫಾರ್ಮೆನ್ಸ್ ಕೇಳ್ತಾ ಇದ್ದಾರೆ, ವರದಿ ಕೇಳ್ತಾ ಇದ್ದಾರೆ, ಲಿಸ್ಟ್ ಕೇಳ್ತಾ ಇದ್ದಾರೆ.
ವರದಿ ಕೇಳೇ ಕೇಳ್ತಾರೆ ಹೈಕಮಾಂಡ್ ಅವರು. ಪ್ರತಿ ಎಲ್ಲ ಮಂತ್ರಿಗಳಿಗೆ ಏನಕ್ಕೆ 1.5 ವರ್ಷ ಮುಗಿಯೋಕೆ ಬಂತು, ಎಲ್ಲ ವರದಿ ಕೇಳೇ ಕೇಳ್ತಾರೆ, ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ. ಆ ಸಹಜ ಅದು. ಮುಂದೆಯಿಂದನೂ ಹೈಕಮಾಂಡ್ ಆ ವರದಿ ತಗೊತಾರೆ. 1.5 ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸತಿ ಎಲ್ಲ ಮಂತ್ರಿಗಳದ್ದು ಪರ್ಫಾರ್ಮೆನ್ಸ್ ವರದಿ ಮುಂಚೆಯಿಂದ ತಗೊಂಡು ಬಂದ ಪದ್ಧತಿ ಅದು.
ಸಿಎಂ 5 ವರ್ಷ ಇರ್ತಾರೋ ಇಲ್ವೋ ಅಂತ ಅನುಮಾನ ಹುಟ್ಟುತ್ತಾ ಇದೆ.
ಈಗ ಎಷ್ಟು ಯಾರು ಹೇಳಿದ್ದಾರೆ?
ನಿಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಬಿ ಆರ್ ಪಾಟೀಲ್ ಅವರು ಹೇಳಿದ್ದಾರೆ, ನಿನ್ನೆ ಹೇಳಿದ್ದಾರೆ.
ಯಾರು ಹೇಳಿದ್ದಾರೆ? ಯಾವಾಗ ಹೇಳಿದ್ದಾರೆ? ಏನಂತ? ಈಗ ಈಗ ನೋಡಿ ಸರ್, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಾವು ಹೈಕಮಾಂಡ್ ಅವ್ರು ಗೆರೆ ಹಾಕಿದ್ದು ಗೆರೆ ದಾಟಲ್ಲ. ಈಗ ಆ ಕುರ್ಚಿಯಲ್ಲಿ Siddaramaiah ಕೂತಿಲ್ಲ, ಖಾಲಿ ಇದೆಯಾ? ಈಗ ಖಾಲಿ ಇದ್ರೆ ತಾನೇ ಚರ್ಚೆ ಮಾಡ್ಬೇಕು ನಾವು. ಈಗ ಖಾಲಿ ಇದ್ದರೆ ಯಾರಾಗಬೇಕು ಏನಂತ ಚರ್ಚೆ ಆಗ್ಬೇಕಾದ್ರೆ ಯಾವ ಖಾಲಿ ಇದ್ರೆ ತಾನೇ. ಈಗ DkShivakumar ಸಾಹೇಬ್ರು ಆಗದ, ಸತೀಶ್ ಸಾಹೇಬರು ಆಗದ, ಮತ್ತೊಂದು ಆಗದಂತ ಆ ಖಾಲಿ ಆದಮೇಲೆ ತಾನೇ ಚರ್ಚೆ ಆಗೋದು. ಅದು ಏನಿದ್ರು ಯಾರು ತೀರ್ಮಾನ ಮಾಡ್ತಾರೆ? ನಮ್ಮ ಸಲಹೆ ನಾವು ಕೊಡ್ಬೇಕು, ಅಭಿಪ್ರಾಯ ಹೇಳ್ಕೊಂಡು ಬಂದು ನಾವು. ಅಂದರೆ ಅಲ್ಟಿಮೇಟ್ಲಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ತೀರ್ಮಾನ ಮಾಡೋದು.
2.5 years divide ಆಗಿತ್ತು.
ಆ ಥರ ಎಲ್ಲೂ ಆಗಲಿ ಮಾತುಕತೆನೇ ಆಗಲಿಲ್ಲ. ನೀವು ಮಾಧ್ಯಮದವರೇ ಸೃಷ್ಟಿ ಮಾಡ್ಕೊಂಡಿರೋದು. ಈಗ ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ. ಈಗೆಲ್ಲ ಖಾಲಿ ಆದರೆ ಇದೆಲ್ಲ ಪ್ರಶ್ನೆ ಬರೋದು. ಖಾಲಿ ಆದಮೇಲೆ ತಾನೇ ಪ್ರಶ್ನೆ ಬರೋದು. ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ. ಈಗ ನಮ್ಮ ಪಕ್ಷ ಹೇಳಿದ್ದೀನಿ, ಮುಂಚೆ ಹೇಳಿದ್ದೀನಿ ನಾನು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಗೆರೆ ಹಾಕಿ ನಾವು ಅಭಿಪ್ರಾಯ ನಾವು ಹೇಳ್ಬೋದು. ಅಂದರೆ ನಾವೆಲ್ಲ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವರು ಗೆರೆ ಹಾಕಿದ ಗೆರೆ ಯಾರೂ ದಾಟಲ್ಲ.